ಜಯಶ್ರೀಯನ್ನು ಜಯಸಿ ಜಗದೀಶ್ವರನಾಗಬೇಕೆಂದು ಹಠತತ್ತ ಈ ಕರ್ಮೇಂದ್ರ ಎದುರಾಗಿ ನಿಂತನಲ್ಲ ನನ್ನ ಸಹೋದರ. ನನ್ನ ಆಶಾ ಆಕಾಂಕ್ಷೆಗಳಿಗೆ ನೀರೆರೆದ ನಿನ್ನ ಬಾಳು ಹಾಳಾಗಬೇಕಾದರೆ ನಿನ್ನ ತಂಗಿ ರಾಜೇಶ್ರೀಯನ್ನು ನಾನು ಕೆಣಕಲೇಬೇಕು. ಅಣ್ಣ ತಂಗಿ ಒಡನೆ ಕಾಮ ವಿಲಾಸ ಆಡಿದವನೆಂದು ಜಗತ್ತೆ ಕೂಗಾಡಿದರು. ಆ ಕೂಗಿಗೆ ಕಿವಿಗೊಡದೆ ರಾಗಿಣಿಯಂತಿರುವ ನಿನ್ನ ತಂಗಿಯ ಶೀಲ ಸವೆದಿದ್ದರೆ ನನ್ನ ಹೆಸರು ಛಲ ತೊಟ್ಟ ಛಲದಂಕ ಮಲ್ಲ ಕರ್ಮೇಂದ್ರನೇ ಅಲ್ಲ. किसी का दिल अगर मिल जाए तो क्या होता है? जो मंजूर है खुदा होता है। Good bye.